ರಾಜ್ಯದಲ್ಲಿ ಒಕ್ಕಲಿಗರಿಗೆ ಸಿಎಂ ಸ್ಥಾನ ನೀಡಬೇಕು ಎಂಬ ವಿಚಾರವಾಗಿ ನಿಮ್ಮ ಸಿರಿವಂತಿಕೆಯನ್ನು ಜಾತಿ ಮೈಲೇಕೆಗೂ ಪಕ್ಷವನ್ನು ಬಲಿ ಕೊಡಬೇಡಿ ಎಂದು ಮಳವಳ್ಳಿಯಲ್ಲಿ ಶಾಸಕ ನರೇಂದ್ರ ಸ್ವಾಮಿ ಹೇಳಿಕೆ ನೀಡಿದ್ದಾರೆ. ಒಕ್ಕಲಿಗ ಜಾತಿ ಹೆಸರಿನಲ್ಲಿ, ಲಿಂಗಾಯತ ಹೆಸರಿನಲ್ಲಿ ಸಿಎಂ ಸ್ಥಾನ ಕೇಳುವವರಿಗೆ ಶಾಸಕ ನರೇಂದ್ರ ಸ್ವಾಮಿ ಟಾಂಗ್ ನೀಡಿದ್ದು, ನಮ್ಮದು ಜಾತಿ ಆಧಾರಿತ ಪಕ್ಷವಲ್ಲ, ನಮ್ಮದು ಜಾತ್ಯತೀತ ಪಕ್ಷವಾಗಿದೆ. ಕೆಲವರು ತಾವು ಬಹಳ ಸರ್ವಶ್ರೇಷ್ಠರು ಎಂದು ತಿಳಿದುಕೊಂಡಿದ್ದಾರೆ. ಅವರಿಗಿಂತಲೂ ಪಕ್ಷಕ್ಕಾಗಿ ದುಡಿದವರು, ಪ್ರಾಮಾಣಿಕತೆ ಮೆರೆದವರು, ಪಕ್ಷ ಕಟ್ಟಿದವರು, ಅಧಿಕಾರದಿಂದ ವಂಚಿತರಾದವರು, ಸರ್ಕಾರ ಬಂದಾಗ ಅಧಿಕಾರ ಇಲ್ಲದೆ ಪಕ್ಷಕ್ಕಾಗಿ ದುಡಿದವರು ಬಹಳಷ್ಟು ಜನರಿದ್ದಾರೆ. ಇಲ್ಲಿ ಯಾರು ಪಕ್ಷಕ್ಕಿಂತ ದೊಡ್ಡವರಲ್ಲ. ಹೈಕಮಾಂಡ್ ನಿರ್ಣಯವನ್ನ ನಾವು ತಲೆಬಾಗಿ ಒಪ್ಪಬೇಕು. ನಮ್ಮ ಬೇಡಿಕೆಗಳಿದ್ದರೆ ಹೈಕಮಾಂಡ್ ಬಳಿ ಮಾತನಾಡಬೇಕು. ಮಧ್ಯ ಮಧ್ಯ ಮಾತನಾಡೋದ್ರಿಂದ ಪಕ್ಷದ ಘನತೆಗೆ ಧಕ್ಕೆಯಾಗುತ್ತದೆ ಎಂದರು.
ನಿಮ್ಮ ಅಭಿಪ್ರಾಯ?
ಇಲ್ಲಿ ಇದು ಬೀದಿಯಲ್ಲಿ ಚರ್ಚೆ ಮಾಡೋ ವಿಚಾರ ಅಲ್ಲ. ಸಿದ್ದರಾಮಯ್ಯನವ್ರನ್ನ ಮುಖ್ಯಮಂತ್ರಿ ಮಾಡಬೇಕಾದಾಗ ನೇರವಾಗಿ ಪಕ್ಷ ತೀರ್ಮಾನ ತಗೊಳ್ಳಿಲ್ಲ. ಶಾಸಕರ ಅಭಿಪ್ರಾಯವನ್ನು ಸಂಗ್ರಹಿಸಿ ಬಹುಮತದ ನಿರ್ಣಯವನ್ನು ಘೋಷಣೆ ಮಾಡಿರ್ತಕ್ಕಂಥದ್ದು ಎರಡು ಬಾರಿ ನಾನು ನೋಡಿದ್ದೇನೆ. 2013ರಲ್ಲೂ ವೋಟಿಂಗೇ ನಡೀತು ನಮ್ಮ ಇಂಟರ್ನಲ್ ಡೆಮಾಕ್ರಸಿ. ಈಗಲೂ ಇಂಟರ್ನಲ್ ಡೆಮಾಕ್ರಸಿಗೆ ನಮ್ಮ ಪಕ್ಷ ಬದ್ಧವಾಗಿದೆ. ಹಾಗಂದಾಕ್ಷಣಕ್ಕೆ ಇನ್ನಿತರರಿಗೆ ಅವಕಾಶ ಇಲ್ಲ ಅನ್ನೋಂಥ ಪ್ರಶ್ನೆಯೂ ಇಲ್ಲ. ಸಮಯ, ಸಂದರ್ಭ, ನಾಯಕತ್ವ ಮತ್ತು ಪಕ್ಷದ ಭವಿಷ್ಯತ್ತಿನ ದೃಷ್ಟಿನಲ್ಲಿ ತೀರ್ಮಾನ ಕೈಗೊಳ್ಳೋ ವಿಚಾರ ಹೊರತು ಯಾರೋ ಓಲೈಕೆಗೋಸ್ಕರ ಮಾತಾಡೋದು, ಹೊಗಳಿಕೆಗೋಸ್ಕರ ಮಾತಾಡ್ತಕ್ಕಂಥದ್ದು ಅಥವಾ ಪಕ್ಷಕ್ಕೆ ಧಕ್ಕೆ ಉಂಟು ಮಾಡಬೇಕು ಅಂತ ಮಾತಾಡೋದು ಸಮಂಜಸ ಅಲ್ಲ. ಕೆಲವು ಶಾಸಕರು ಮೊದಲನೇ ಬಾರಿ ಬಂದವರು ಭಾಳ ಹರಡ್ತಾ ಇದ್ದಾರೆ, ಸಮಂಜಸ ಅಲ್ಲ. ಕುಳಿತುಕೊಳ್ಳೋಣ, ಪಕ್ಷದೊಳಗೆ ಕೂತ್ಕೊಳ್ಳೋಣ. ನೀವು ಹೈಕಮಾಂಡ್ಗೆ ಹೋಗಿ ಮಾತಾಡ್ತಿರೋ, ನೀವು ತಮ್ಮ ಖರ್ಗೆ ಸಾಹೇಬ್ರಿಗೆ ಮಾತಾಡ್ತಿರೋ, ಸೋನಿಯಾ ಗಾಂಧಿಯವ್ರಿಗೆ ಮಾತಾಡ್ತಿರೋ, ರಾಹುಲ್ ಗಾಂಧಿಯವ್ರಿಗೆ ಮಾತಾಡ್ತಿರೋ, ನಮ್ಮ ಇಲ್ಲಿ ಮುಖ್ಯಮಂತ್ರಿಗಳು ಪಕ್ಷದ ಅಧ್ಯಕ್ಷರ ಹತ್ರ ಮಾತಾಡ್ತಿರೋ, ಒಳಗೆ ಮಾತಾಡಿ. ಬಹಿರಂಗ ಚರ್ಚೆ ಸಲ್ಲ, ಯಾವ ಪಕ್ಷದಲ್ಲೂ ಇದು ನಡೆಯಲ್ಲ. ಅದದೇ ರೀತಿ ನಮ್ಮ ಪಕ್ಷ ಹಿಂದಿನ ಸಂಪ್ರದಾಯನ ನಮಗೆಲ್ರಿಗೂ ಗೊತ್ತಿದೆ. ಇದು ಚರ್ಚಾ ವಿಚಾರ ಆಗಬಾರ್ದು ಅನ್ನೋದು ನನ್ನ ವಾದ.
ಸಿಎಂ ಕೂಡ ಹೇಳ್ತಿದ್ರು, ಇದನ್ನ ಹೇಳ್ಕೊಟ್ಟು ಮಾಡಿಸ್ತಾ ಇದ್ದಾರೆ ಅಂದ್ರೆ ಚಂದ್ರಶೇಖರ್ ಸ್ವಾಮೀಜಿ ಏನ್ ಹೇಳಿದ್ರು ವೇದಿಕೆನಲ್ಲಿ, ಇದನ್ನ ಹೇಳ್ಕೊಟ್ಟು ಮಾಡಿಸಿರೋದು ಅಂತ. ಹಂಗಾದ್ರೆ ಯಾರಿಗೆ ಹೇಳ್ಕೊಟ್ರು, ಏನು?
ಇದು ನಾಡಿನ ಮುಖ್ಯಮಂತ್ರಿಗಳಿಗೆ ಹಲವಾರು ಮಾಹಿತಿಗಳಿರ್ತವೆ. ಯಾಕೆಂತಂದರೆ ಅವ್ರದ್ದೇ ಆದಂಥ ಇಂಟೆಲಿಜೆನ್ಸ್ ಇದೆ. ಅವರು ಸುಮ್ಮನೆ ಮಾತಾಡಿರಲ್ಲ ಇದನ್ನು. ನನಗೆ ತಿಳಿದಂತೆ ಮಾಹಿತಿ ಆಧಾರದ ಮೇಲೆ ಈ ಮಾತನ್ನು ಹೇಳಿರ್ತಾರೆ.
ಅಂದ್ರೆ DKಶಿ ಅವರು ಮುಖ್ಯಮಂತ್ರಿ ಆಗ್ಬೇಕು ಅಂತ ಅವ್ರು ಹೇಳಿದ್ರು. ಹಂಗಾದ್ರೆ DKಶಿ ಅವರೇ ಹೇಳ್ಸಿದ್ರ ಅನ್ನುವಂಥ ಪ್ರಶ್ನೆ ಇಲ್ಲಿ ಉದ್ಭವ ಆಗುವಂಥದ್ದು.
ಊಹಾತ್ಮಕವಾದಂಥ ಪ್ರಶ್ನೆ ಇದು. ಇವಾಗ ಅಲ್ಲಿ ನಡೆದಿರೋದಕ್ಕೂ ಇಲ್ಲ ಮಾತಾಡಿರೋದಕ್ಕೂ ಒಂದಕ್ಕೊಂದಕ್ಕೂ ಹೋಲಿಕೆ ಮಾಡಿದಾಗ ನಿಮ್ಮ ಮಾತಿಗೆ ಉತ್ತರ ಬೇರೆ ಆಗುತ್ತೆ. ಆದರೆ ನನಗೆ ತಿಳಿದಂತೆ ಬಾಹ್ಯ ಶಕ್ತಿಗಳು ಇದರಲ್ಲಿ ಕೈ ಆಡಿಸ್ತಕ್ಕಂಥವ್ರು ಇರ್ತಾರೆ. ರಾಜಕೀಯ ಅಲ್ವಾ, ನಮ್ಮ ಪಕ್ಷನ ಡಿಸ್ಟಬಿಲೈಸ್ ಮಾಡಬೇಕು ಅನ್ನೋರು ಎಷ್ಟೋ ಜನ ಇದ್ದಾರೆ, ನಮಗೆ ಆಂತರಿಕ ಭಿನ್ನಾಭಿಪ್ರಾಯ ತರಬೇಕು ಅನ್ನೋರು ಇದ್ದಾರೆ. ಸ್ಪಷ್ಟವಾಗಿ ಹೇಳ್ತೀನಿ, ಈಗ ಮಂಡ್ಯದಲ್ಲಿ ಅತಿ ಹೆಚ್ಚು ಕಾಲ ಇವತ್ತಿನ ಜನಪ್ರತಿನಿಧಿಗಳಲ್ಲಿ ಕಾಂಗ್ರೆಸ್ ಕಟ್ಟಿದವನು ನಾನೇ. ನನಗೆ ಅನ್ಯಾಯ ಆಯಿತು ಅಂತ ಬೀದಿಲಿ ಮಾತಾಡೋಕ್ಕಾಗತ್ತಾ? ನನ್ನ ಬೇಡಿಕೆ ಅಂದರೆ ಪಕ್ಷದೊಳಗೆ. ಈಗ ಬೇರೆ ಸಚಿವರಿಗಿನ್ನ ಯೋಗ್ಯತೆ, ಅರ್ಹತೆ, ಸೀನಿಯಾರಿಟಿ ನನಗೂ ಇದೆ, ನನಗಾಗಿಲ್ಲ. ಪಕ್ಷದ ತೀರ್ಮಾನನ ತಲೆಬಾಗಿ ಒಪ್ಕೊಂಡಿದ್ದೀವಿ.
ಅಲ್ಲ, ಬಹಿರಂಗವಾಗಿ ಸಿಎಂ ಹೇಳಿದ್ರು ಚುನಾವಣೆ ಸಂದರ್ಭದಲ್ಲಿ, ಚುನಾವಣೆ ಬಳಿಕ ನರೇಂದ್ರ ಸ್ವಾಮಿ ಅವರು ಸಚಿವ ಸ್ಥಾನ.
ಇರಲಿ, ಅದು ನಮ್ಮ ನಾಯಕರುಗಳು ಯಾವತ್ತು ನನ್ನ ಬಗ್ಗೆ ಮನವರಿಕೆ ಆಗುತ್ತೋ ಕಾಯ್ತೀನಿ. ಒಂದಂತೂ ಇವತ್ತಿನ ಹೋರಾಟದಲ್ಲಿ ನಮ್ಮ ನಾಯಕ ರಾಹುಲ್ ಗಾಂಧಿ ಇರ್ತಕ್ಕಂಥ ಪರಿಸ್ಥಿತಿನ ನೆನೆಸ್ಕೊಂಡಾಗ, ಅವ್ರ ಹೋರಾಟದ ಕಿಚ್ಚು ಕೆಚ್ಚನ್ನು ನೋಡಿದಾಗ ನಾವೆಲ್ಲ ಯಾರು?
ನರೇಂದ್ರ ಸ್ವಾಮಿ ನಿಮ್ಮ ಹೆಸರೇ ಈ ವಿಚಾರದಲ್ಲಿ.
ಅವ್ರ ಮುತ್ತಾತ ಪ್ರಧಾನಮಂತ್ರಿ, ಅವ್ರ ಅಜ್ಜಿ ಪ್ರಧಾನಮಂತ್ರಿ, ಅವ್ರ ಅಪ್ಪ ಪ್ರಧಾನಮಂತ್ರಿ, ಅವ್ರ ತಾಯಿ ಅಜ್ಞಾತವಾಸದಲ್ಲಿ ಇದ್ದವ್ರನ್ನ ಸಾಕಿದ್ದು, ತಂದೆ ಮುಖ ನೋಡಲಿಲ್ಲ ಚಿತೆಗೆ ಬೆಂಕಿ ಇಡಬೇಕಾದ್ರೆ, ಅಂದರೆ ಅವರ ದೇಹಕ್ಕೆ ಒಂದು ಮೃತದೇಹಕ್ಕೆ ಬೆಂಕಿ ಇಡಬೇಕಾದ್ರೆ, ಅವ್ರ ಅಜ್ಜಿ ಕೊಲ್ತಾರದನ್ನ ಕಣ್ಣಾರ ನೋಡಿದಂಥ ಸಣ್ಣ ಮಗು ಈ ರಾಷ್ಟ್ರದಲ್ಲಿ ತನ್ನ ಸ್ವಾರ್ಥವನ್ನು ಮರೆತು ತನ್ನ ಸ್ವಂತ ಬದುಕಿಗೆ ಆಲೋಚನೆ ಇಟ್ಕೊಳ್ದಾನೆ ದೇಶ, ಪಕ್ಷ ಮತ್ತು ಪ್ರಜಾಪ್ರಭುತ್ವ ಉಳಿಸ್ಬೇಕು ಅಂತ ಸಂವಿಧಾನನ ಕೈಲಿಡ್ಕೊಂಡು ಈ ದೇಶನ ಸುತ್ತಿ ಇವತ್ತು ಈ ಮಟ್ಟದ ಹೋರಾಟ ಮಾಡಿದ ಏಕೈಕ ನಾಯಕ. ಪಪ್ಪು ಒಂದರು, ಹೀಯಾಳಿಸಿದ್ರು, ಅವಮಾನಿಸಿದ್ರು, ಸದಸ್ಯತ್ವದಿಂದ ಉಚ್ಚಾಟನೆ ಮಾಡಿದ್ರು, ಸದನದಿಂದ ಹೊರ ಹಾಕಿದ್ರು, ಎಂತೆಂಥ ಅವಮಾನಗಳನ್ನ ಪಡೆದ್ರು. ಅಂಥ ನಾಯಕನ ಪಕ್ಷದಲ್ಲಿ ನಾವು ಅವನಿಗೋಸ್ಕರ ನಾವು ಏನು ಕಳ್ಕೊಂಡ್ರೂ ನಮಗೇನು ಚಿಂತೆ ಇಲ್ಲ. ಆ ನಾಯಕತ್ವವನ್ನು ಪುಷ್ಟಿ ಕೊಡೋಣ. ಮಂಡ್ಯಕ್ಕೂ ಬಂದಿದ್ದರು, ಎಷ್ಟು ಅವಸರ ಅವಸರವಾಗಿ ಒಂದೊಂದು ಕ್ಷೇತ್ರನೂ ಸುತ್ತುತ್ತಾ ಇದ್ರು ಅನ್ನೋದು ನಮ್ಗಲ್ಲಿ ಕಣ್ಣು ಕಾಣುತ್ತೆ. ಹೆಲಿಪ್ಯಾಡ್ಗೆ ಹೋದಾಗ ನಾನು ಎರಡೇ ಪ್ರಶ್ನೆ ಕೇಳಿದೆ ಗಾಡಿನಲ್ಲಿ, ಹೇಗೆ ಮ್ಯಾನೇಜ್ ಮಾಡ್ತಾಯಿದ್ರಿ ನೀವು ಅಂತ ಕೇಳಿದೆ ನಾನು. It is my will and commitment, ಅದು ಎರಡೇ ಮಾತು ಅವ್ರು ಹೇಳಿದ್ರು. It is my will and commitment, I will do it ಅಂದರು. He did it. ಇವತ್ತು ಸಾಧಿಸಿದ್ದಾರೆ. ಮುಂದೆ ರಾಷ್ಟ್ರವನ್ನು ಆಳ್ಗಳ ಅಭಿವೃದ್ಧಿಗೆ ಮತ್ತು ಆ ಮುಖಾಂತರ ಉದ್ಯೋಗ ಸೃಷ್ಟಿಗೆ ನಾವು ವಿಫಲರಾಗಿದ್ದೇವೆ. ಈ ಎಲ್ಲ ವಿಚಾರದಲ್ಲಿ ಎಲ್ಲರೂ ಒಗ್ಗೂಡಿ ಒಂದು ಜಿಲ್ಲೆಗೆ ನಮ್ಮ ಸೇವೆಯನ್ನು ಮಾಡೋಂಥ ಕೆಲಸನ ಮಾಡೋಣ ಅನ್ನೋದು ನನ್ನ ಅಭಿಪ್ರಾಯ. ಈ ಜಾಗದಲ್ಲಿ ಅಧಿಕಾರದ ವಿಚಾರವಾಗಿ ಹಲವಾರು ನಮ್ಮ ನಾಯಕರುಗಳು ನಮ್ಮ ಪಕ್ಷದಲ್ಲೇ ಕೆಲವೊಂದು ಪ್ರಶ್ನೆಗಳನ್ನ ಎತ್ತಿದ್ದಾರೆ. ನಾನು ಅವರೆಲ್ಲರಿಗೂ ತಮ್ಮ ಮುಖಾಂತರ ಮನವಿ ಮಾಡೋದಿಷ್ಟೇ, ನಾನೊಬ್ಬ ನಿಷ್ಠಾವಂತ ಕಾಂಗ್ರೆಸ್ಸಿಗನಾಗಿ ಯಾರೂ ಪಕ್ಷಕ್ಕಿಂತ ದೊಡ್ಡವರಿಲ್ಲ. ಹೈಕಮಾಂಡ್ ನಿರ್ಣಯನ ನಾವು ತಲೆಬಾಗಿ ಹೋಗಬೇಕು. ಏನಾದರೂ ನಮ್ಮ ಬೇಡಿಕೆಗಳು ಅನಿಸಿಕೆಗಳಿದ್ದರೆ ಹೈಕಮಾಂಡ್ ಜೊತೆ ಮಾತಾಡಿ. ಮಧ್ಯೆ ಮಧ್ಯೆ ಮಾತಾಡೋದ್ರಿಂದ ಪಕ್ಷದ ಘನತೆ ಮತ್ತು ಒಗ್ಗಟ್ಟಿಗೆ ಧಕ್ಕೆ ಆಗುತ್ತೆ. ಕೆಲವರು ತಾವು ಭಾಳ ಸರ್ವಶ್ರೇಷ್ಠರು ಅಂತ ತಿಳ್ಕೊಂಡಿದ್ದಾರೆ. ಅವ್ರಿಗಿನ್ನ ದುಡಿಮೆ ಮಾಡಿದವರು, ಪ್ರಾಮಾಣಿಕತೆ ಮೆರೆದವರು, ಪಕ್ಷ ಕಟ್ಟಿದವರು, ಅಧಿಕಾರದಿಂದ ವಂಚಿತರಾದವರು, ಸಾಕಷ್ಟು ಸಂದರ್ಭದಲ್ಲಿ ಸರ್ಕಾರ ಬಂದಾಗ ಅಧಿಕಾರದ ಇಲ್ಲದೇ ಪಕ್ಷಕ್ಕೋಸ್ಕರನೇ ಸದಾಕಾಲ ದುಡಿತಾ ಇರ್ತಕ್ಕಂಥವ್ರು ಸಾಕಷ್ಟು ಜನ ಇದ್ದಾರೆ. ನಿಮ್ಮ ಸಿರಿವಂತಿಕೆನೋ ನಿಮ್ಮ ದೊಡ್ಡ ಜಾತಿ ಮೇಳೈಕೆಗೋ ಪಕ್ಷವನ್ನು ಬಲಿ ಕೊಡಬೇಡಿ. ಜಾತಿ ಆಧಾರಿತವಾದಂಥ ಪಕ್ಷ ನಮ್ಮದಲ್ಲ, ಜಾತ್ಯತೀತ ಪಕ್ಷ ನಮ್ಮದು. ಪ್ರಜಾಪ್ರಭುತ್ವದ ನೆಲೆಗಟ್ಟಿನಲ್ಲಿ ಸಂವಿಧಾನದ ಅಡಿನಲ್ಲಿ ನಮ್ಮ ಪಕ್ಷ ಪ್ರಾಮಾಣಿಕವಾದಂಥ ಪ್ರಯತ್ನವನ್ನು ನಮ್ಮ ನಾಯಕ ರಾಹುಲ್ ಗಾಂಧಿಯವರ ಹೋರಾಟದ ನಡುವೆ ಇಡೀ ರಾಷ್ಟ್ರದಲ್ಲಿ ಜನತೆಯನ್ನು ಸಂಘಟಿಸಿ ಇವತ್ತು ರಾಷ್ಟ್ರದಲ್ಲಿ ಪ್ರಬಲ ವಿರೋಧ ಪಕ್ಷವನ್ನು ಈ ರೀತಿ ನಿಲ್ಲಿಸಿದಂಥ ಮೇಲುಗೈ ನಾಯಕನನ್ನು ಬೆಂಬಲಿಸ್ತಕ್ಕಂಥ ಸಂದರ್ಭ ಇದು. ಇಲ್ಲಿ ಕರ್ನಾಟಕ ಒಂದೇ ಇಲ್ಲ, ದೇಶದಲ್ಲಿ ಕರ್ನಾಟಕ ಒಂದು ರಾಜ್ಯ. ಇತ್ತೀಚೆಗೆ ಮಠಾಧಿಪತಿಗಳು ಕೂಡ ರಾಜಕೀಯವಾಗಿ ಮಾತಾಡೋದಕ್ಕೆ ಶುರು ಮಾಡಿದ್ದಾರೆ. ನಾನು ತಮ್ಮ ಮುಖಾಂತರ ವಿನಂತಿ ಮಾಡೋದಿಷ್ಟೇ, ಹೌದು, ನಿಜಲಿಂಗಪ್ಪನವರು, ಬೊಮ್ಮಾಯಿಯವರು, ವೀರೇಂದ್ರ ಪಾಟೀಲರು, ಬಸವರಾಜ ಬೊಮ್ಮಾಯಿಯವರು, ಯಡಿಯೂರಪ್ಪನವರು ಒಂದು ವರ್ಗಕ್ಕೆ ಸೇರಿದವರು, ಕಡದಾಳ್ ಮಂಜಪ್ಪನವರು, ಕೆಂಗಲ್ ಹನುಮಂತಯ್ಯನವರು, SM Krishna ಅವರು, ದೇವೇಗೌಡರು, ಕುಮಾರಸ್ವಾಮಿಯವರು, ಸದಾನಂದ ಗೌಡರು ಇವರೊಂದು ವರ್ಗಕ್ಕೆ ಸೇರಿದವರು. ಮಧ್ಯದಲ್ಲಿ ದೇವರಾಜ ಥರ, ಧರ್ಮಸಿಂಗ್ರ ಥರ, ವೀರಪ್ಪ ಮೊಯ್ಲಿಯವ್ರ ಥರ ಬಂದು ಹೋಗಿರ್ಬೋದು. ಆದರೆ ಬಹುಸಂಖ್ಯಾತರಾದಂಥ ಜನ ಸದಾ ಒಂದು ಪಕ್ಷಕ್ಕೆ ಬೆಂಬಲ ಕೊಟ್ಕೊಂಡಿದ್ರು ಕೂಡ ಈ ಒಂದು ವಿಚಾರದಲ್ಲಿ ಮಠಾಧಿಪತಿಗಳು ಶೋಷಿತರ ದನಿ ಆಗಬೇಕು ಹೊರತು ನೀವು ಜಾತಿಯ ದನಿಯಾಗೋದು ಸರಿಯಲ್ಲ. ನಾವು ನಿಮ್ಮ ಮಠ ಪೀಠಕ್ಕೆ ಶರಣಿದ್ದೇವೆ, ನಿಮ್ಮನ್ನು ಅನುಸರಿಸ್ತಿದ್ದೇವೆ, ನಿಮ್ಮನ್ನು ಗೌರವಿಸ್ತಿದ್ದೇವೆ. ನಮ್ಮನ್ನು ನೀವು ಮನುಷ್ಯರಂತೆ ಕಾಣಿ. ಸಮಾಜ ಜಾತಿ ಅನ್ನೋ ಹೆಸರಿನಲ್ಲಿ ಮಠ ಮತ್ತು ಪೀಠಾಧಿಪತಿಗಳು ಮನುಷ್ಯತ್ವವನ್ನು ಕೊಲ್ಲುವಂಥ ಕೆಲಸಕ್ಕೆ ಹೋಗಬೇಡಿ ಅನ್ನೋಂಥ ಮನವಿ ಮಾಡ್ತೀನಿ ನಾನು. ಯಾಕಂದ್ರೆ ನಾನು ಒಬ್ಬ ಶೋಷಿತ ವರ್ಗದ ಅತ್ಯಂತ ಅಸ್ಪೃಶ್ಯ ಸಮಾಜದ ಒಬ್ಬ ಪ್ರತಿನಿಧಿಯಾಗಿ ನೋವನ್ನು ಹಂಚ್ಕೊತಾ ಇದ್ದೇನೆ ಹೊರತು ಈ ದೇಶದಲ್ಲಿ ಈ ಆಧಾರದ ಮೇಲೆ ಅಧಿಕಾರ ಮತ್ತು ನಾಯಕತ್ವವನ್ನು ಘೋಷಣೆ ಮಾಡೋದು ತಪ್ಪು. ಜೊತೆಗೆ ಈ ವಿಚಾರನ ಪಕ್ಷ ಮತ್ತು ನಮ್ಮ ಪಕ್ಷದ ಹೈಕಮಾಂಡ್ ತೀರ್ಮಾನ ಮಾಡುತ್ತೆ. ನಾವು ಯಾವತ್ತೂ ಇದನ್ನು ಆಶೀರ್ವಾದ ಪಡೆಯೋಕ್ಕೆ ಹೋಗಿದ್ದು ಹೊರತು ಯಾವ ಮಠಾಧಿಪತಿಗಳನ್ನು ನಾವು ಪ್ರಚಾರಕ್ಕೆ ಕರೆದಿಲ್ಲ, ಕರೆಯೋದು ಇಲ್ಲ, ಕರೀಲೂಬಾರ್ದು. ಅವರು ಆಶೀರ್ವಾದ ನನಗೆ ಮತ್ತು ಇನ್ನೊಂದು ಪಕ್ಷಕ್ಕೆ, ಇನ್ನೊಬ್ಬ ನಾಯಕನಿಗೆ ಎಲ್ರಿಗೂ ಮಾಡೋದೇ ಅವ್ರ ಕರ್ತವ್ಯ ಇರ್ತದೆ. ಸರ್ವಸಂಗ ಪರಿತ್ಯಾಗಿಗಳಾದಂಥ ಆ ಮಹಾಪುರುಷರುಗಳು ಈ ವಿಚಾರದಲ್ಲಿ ನಾನು ಅವ್ರಿಗೆ ತಿಳುವಳಿಕೆ ಹೇಳ್ತಾರೆ. ನನ್ನ ಬೇಡಿಕೆ, ನನ್ನ ಮನವಿ, ಇದು ದೇಶದಲ್ಲಿ ಬೇರೆ ರೀತಿಯ ಅಪಾರ್ಥಕ್ಕೆ ಅವಕಾಶ ಆಗೋದು ಬೇಡ.
ಎಲ್ಲರ ದನಿಯಾಗಿ, ಎಲ್ರಿಗೂ ನೀವು ಮಾರ್ಗದರ್ಶಕರಾಗಿ, ಎಲ್ಲರನ್ನೂ ನಿಮ್ಮ ಮಕ್ಕಳಂತೆ ಕಾಣಿ ಅನ್ನೋಂಥ ಮನವಿಯನ್ನು ನಾನು ಮಾಡ್ತೀನಿ. ಅದಕ್ಕೋಸ್ಕರ ಇವತ್ತಿನ ಸುದ್ದಿಗೋಷ್ಠಿಯನ್ನು ನಾನು ಕರೆದದ್ದು.
ಸರ್, ನಿಮ್ಮ ಅಭಿಪ್ರಾಯ ಏನು ಸರ್? ಅಂದ್ರೆ ಸಿದ್ದರಾಮಯ್ಯನವರು ಬದಲಾವಣೆ ಆಗಬೇಕು, ಡಿ.ಕೆ. ಶಿವಕುಮಾರ್ ಅವ್ರಿಗೆ?